ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlog. ಇವತ್ತು ನಾವು ಮೂರು ಜನ ಹಿಂಗೆ ಕೂತಿದ್ದೀವಿ ಅಂದರೆ
ನಮ್ಮಮ್ಮ ಸ್ವಲ್ಪ ನಗಬೇಕು.
ಆಯ್ತು ಬಿಡು,
ಏನಂದರೆ ಲಾಸ್ಟ್ ಟೈಮು ನಾನು ಮಾಡಿದ್ದೆ ಯಾವುದು ಹೂ ನೋಸ್ ಮಿ ಬೆಟರ್, ಅಮ್ಮ ಡ್ಯಾಡಿನ ಹಿಡ್ಕೊಂಡು. ಸೊ ಈಗ ಕಾನ್ಸೆಪ್ಟ್ ಬೇರೆ.
ಹ್ಞೂ ಸೊ ನಾನು ನನ್ನ ಬಗ್ಗೆ ಕ್ವಶನ್ಸ್ನ ಕೇಳ್ತೀನಿ, ಹಾಂ
ಏನಂದರೆ ಅದು ನನಗೆ ಕೇಳ್ತಾನೆ. ಸೊ ನಾನು ನನ್ನ ಬಗ್ಗೆ ಕ್ವಶನ್ಸ್ನ ವೇಣು ಕೇಳ್ತೀನಿ, ಅವನು ಅವನ ಬಗ್ಗೆ ಕ್ವಶನ್ಸ್ನ ನನ್ನ ನನಗೆ ಕೇಳ್ತಾನೆ. ಸೊ ಯಾರು ರಾಂಗ್ ಆನ್ಸರ್ ಕೊಡ್ತಾರೋ ಅಮ್ಮ ಆಯುಧದಲ್ಲಿ ಹೊಡಿತಾರೆ.
ಹ್ಞೂ
ಸೊ ಆಯುಧ ಯಾವುದು ಅಂತ ನೋಡ್ಬೇಕಾ? ಅಮ್ಮ ತಗೋ ನಿನ್ನ ಆಯುಧ. ಸೊ ಇದರಲ್ಲಿ ತಲೆ ತಲೆಗೆ ಹೊಡಿತಾರೆ ನಮ್ಮಮ್ಮ. ಸೊ ಯಾರು ರಾಂಗ್ ಆನ್ಸರ್ ಕೊಡ್ತಾರೆ ಅವ್ರಿಗೆ. ಓಕೆ, ಈಗ ಹೋಗೋಣ.
ಹ್ಞೂ ಹೋಗೋಣ. ಫಸ್ಟ್ ಕ್ವಶನ್ಸ್
ಇರೋ ಹೋಗೋಕ್ಕೂ ಮುಂಚೆ ರೂಲ್ಸ್ ಎಲ್ಲ ಗೊತ್ತಾ?
ಇಲ್ಲ ಹೇಳು, ಏನು ರೂಲ್ಸ್?
ಅಷ್ಟೇ ರೂಲ್ಸು. ಏನಂದರೆ ನಿನ್ನ ಕ್ವಶನ್ಸು ಕರೆಕ್ಟ್, ಕ್ವಶನ್ ಕರೆಕ್ಟಾಗಿರಬೇಕು, ಓಕೆನಾ?
ಹ್ಞೂ ಹ್ಞೂ
ಸೊ ಅದಕ್ಕೆ ಆನ್ಸರು ನಾವು ಕರೆಕ್ಟಾಗಿ ಕೊಡಬೇಕು. ಯಾರು ಕೊಟ್ಟಿಲ್ಲ ಅಂದರೆ ಅಮ್ಮ ಇದರಲ್ಲಿ ಹೊಡಿ ಹೊಡಿಯುತ್ತೆ.
ಹ್ಞೂ
ಸೊ ಯಾರು ಸೋಲ್ತಾರೋ ಅವ್ರಿಗೆ ಈ ಸತಿ ಏನಿಲ್ಲ, ನೆಕ್ಸ್ಟ್ ಟೈಮಿಂದ ಇರೋಣ ಪ್ರೈಸು.
ಹ್ಞೂ
ಅಂದರೆ ಪಾಯಿಂಟ್ಸ್ ಇರುತ್ತೆ, ಯಾರು ಗೆಲ್ತಾರೋ, ಯಾರಿಗೆ ಪಾಯಿಂಟ್ಸ್ ಜಾಸ್ತಿ ಬರುತ್ತೋ ಅವರು ವಿನ್, ಓಕೆನಾ?
ಹ್ಞೂ
ಫಸ್ಟು ನಾನೇ ಕೇಳ್ತೀನಿ, ಇಲ್ಲ ಹೆಡ್ ಟೈಲ್ಸ್ ಹಾಕ್ಬಿಡು, ಇಲ್ಲ ಅಮ್ಮನ ಥರ ಯಾರ ಕಾಪಿ ಮಾಡ್ತಾರೋ ಅವರು ಔಟು.
ಕೇಳು. ಹ್ಞೂ
ಔಟು. ಓಕೆ, ಈಗ ಫಸ್ಟ್ ಕ್ವಶನ್ ನಾನು ಕೇಳ್ತಿದ್ದೀನಿ ವೇಣುಗೆ.
ಫಸ್ಟ್ ನಾನೇ ಔಟ್ ಆದೆ.
ಬನ್ನಿ, ನನ್ನ ಫೇವ್ರೆಟ್ ಯಾರು, ಅಮ್ಮನ ಡ್ಯಾಡಿನ? ಇದು ಥಿಂಕ್ ಮಾಡಿ ಹೇಳು.
ಅಂದರೆ ತುಂಬ ಇಷ್ಟಪಡೋದು ನೀನು ಅಮ್ಮನ್ನೇ.
ರಾಂಗ್. ಅವ ಹಾಕಮ್ಮ ಎರಡು. ಅದು ಹೆಂಗೆ ಅಮ್ಮ ಡ್ಯಾಡಿ ಅಂತಾದ್ರೆ ಅಮ್ಮ ಜೋರಾಗಿ ಹೊಡಿ ಅಮ್ಮ, ಏನು ಹಂಗೆ ಹೊಡಿತಿದ್ಯಾ? ಅಮ್ಮ ಡ್ಯಾಡಿ ಏನಾದ್ರೆ ಇಬ್ರು. ಅಷ್ಟು ಸಿಂಪಲ್ ಕ್ವಶನ್ಗೆ ಆನ್ಸರ್ ಬರಲಿಲ್ಲ.
ಅಲ್ಲ ಕಣ, ನೀನು ಅಮ್ಮನ್ನೇ ಜಾಸ್ತಿ ಲವ್ ಮಾಡೋದು.
ಇಬ್ರು ಈಕ್ವಲ್ಲೇ.
ಜಾಸ್ತಿ ಅಮ್ಮನ್ನೇ ಇವನು ಇಷ್ಟಪಡೋದು.
ನೆಕ್ಸ್ಟ್ ನೀನು.
ಹ್ಞೂ ಸರಿ, ಈಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಂದು ನಂದು ಶೂಸ್ ಸೈಜ್ ಏನು?
ಹ್ಞೂ ಏಯ್ಟ್.
ಕರೆಕ್ಟಾ?
ಕರೆಕ್ಟ್.
ಕರೆಕ್ಟು.
ನಾನೇ ವಿನ್, ಒಂದು ಪಾಯಿಂಟ್ ಅವ ನನಗೆ.
ಏನಕ್ಕೆ ಅಂದರೆ ನನಗೆ ಇವಂದು ಎಂಟೆ, ಅದಕ್ಕೆ.
ನನ್ನ ಶೂ ಅವನಾಗುತ್ತೆ, ಅವ್ರ ಶೂಸ್ ಎಲ್ಲ ನನಗಾಗುತ್ತೆ.
ಅಯ್ಯೋ
ಸೊ ಅದು ಪೆದ್ದ ಪೆದ್ದ ಆದರೆ ಪೆದ್ದ ಕಣವ ಅಪ್ಪ.
ನಾನು ಜಸ್ಟ್ ಇದರಲ್ಲಿ ಇದಾಯ್ತು. ಹಾಂ, ನೆಕ್ಸ್ಟ್.
ಓಕೆ, ನೆಕ್ಸ್ಟ್ ಕ್ವಶನ್ನು ನಾನು ಕೇಳ್ತಿದ್ದೀನಿ. ನಾನು ಜಾಸ್ತಿ ಯೂಟ್ಯೂಬಲ್ಲಿ ನೋಡೋ ವಿಡಿಯೋ ಯಾವುದು?
ಹ್ಞೂ, ಪಬ್ಜಿ.
ಏ
ಅವ ಅವ್ನು ಜಾಸ್ತಿ ನೋಡೋದೆ ಅದು. ಏ ಸುಳ್ಳು
ರಾಮಾಯಣ.
ಏನು ಜಾಸ್ತಿ ನೋಡ್ತೀನಿ ಅದನ್ನ?
ನೋಡ್ತಿರ್ತೀಯಪ್ಪ ಬೆಳಿ.
ಸಾಧ್ಯನೇ ಇಲ್ಲ. ಯಾವಾಗಲೂ ಒಂದೊಂದು ವಿಡಿಯೋ ನೋಡ್ಬೋದು, ಡೈಲಿ ಒಂದೊಂದು ವಿಡಿಯೋ ನೋಡ್ತೀನಿ. ಪಬ್ಜಿ ಇದಿಲ್ಲ ಇಲ್ಲ ಅಂತ ಹೇಳಲ್ಲ, ಬಟ್ ಜಾಸ್ತಿ ನಾನು ನೋಡೋದು ಅದಲ್ಲ.
ರಾಮಾಯಣ
ಸುಮ್ಮನೆ ನೀನು ಹೇಳ್ಕೊಡ,
ನೀನು ಫ್ಲಾಪ್ ಆಗೋದಲ್ಲಮ್ಮ.
ರಾಮಾಯಣ ಅಲ್ಲ,
ಇರು ಇರು ಇರು, ಡಾಕ್ಟರ್ ಬ್ರೋನ. ಇರು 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 ಇರು,
ಮುಗೀತು ಬಿಡು, ಎಲ್ಲರೂ ಹೇಳ್ತಾ ಹೋದ್ರೆ. ಸೊ ನಾನು ಜಾಸ್ತಿ ಅಮ್ಮ ಹಾಕಮ್ಮ ಅವನಿಗೆ ಹಾಕಿ ಜೋರಾಗಿ ಎರಡು ಹೇಳೋದು ಅಮ್ಮ ಹಂಗಲ್ಲ ಹಾಕ.
ಸಾಕು. ಹ್ಞೂ
ಸೊ ನಾನು ಜಾಸ್ತಿ ನೋಡೋದು ಬಂದ್ಬಿಟ್ಟು ಕಾರ್ಟೂನ್ ವಿಡಿಯೋಸ್, ಛೋಟಾ ಭೀಮು, ಮಿಸ್ಟರ್ ಬೀನು, ಮತ್ತೆ
ಅಲ್ ಹ್ಞೂ ಏಯ್, ನೀನು ಆಲ್ಮೋಸ್ಟ್ ಎಲ್ಲ ಥರ ನೋಡ್ತೀಯ ನೀನು.
ಅದೇ ಎಲ್ಲ ಥರ ನೋಡ್ತೀವಿ.
ಹ್ಞೂ,
ಆದರೆ ಜಾಸ್ತಿ ನೋಡೋದೇ ನಾನು ಅದು ಕಾರ್ಟೂನ್ದು.
ಏನಪ್ಪ.
ನಿನಗೂ ಗೊತ್ತು, ನನಗೆ ಬೈತಾ ಇರ್ತೀಯ.
ಸರಿ.
ಓಕೆ, ಈಗ ನನಗೆ ಟೂ ಪಾಯಿಂಟ್ಸ್, ವೇಣುಗೆ ಝೀರೋ ಪಾಯಿಂಟ್ಸ್.
ಹಾಂ, ನಾನು ತುಂಬ ಇಷ್ಟಪಟ್ಟು ಆಡೋಂಥ ಗೇಮ್ ಒಂದೇಳು, ಯಾವುದು ಒಂದು ಒಂದೇ ಇಷ್ಟಪಟ್ಟು ಆಡೋದು?
ಹ್ಞೂ, ಡಬ್ಲ್ಯೂ ಡಬ್ಲ್ಯೂ
ತಪ್ಪು ಕಣಮ್ಮ. ಅಮ್ಮ ಹೆಂಗ್ ಹೊಡಿಬೇಕು ಅಂದ್ರೆ ನೀನು ನೋಡಿ
ಇರೋ ಏನಕ್ಕೆ ಏನಕ್ಕಿರೋ ಪಬ್ಜಿರಾ? ಪಬ್ಜಿ ಆಡಲ್ಲ
ಹೆಂಗ್ ಹೆಂಗ್ ಕೊಡ್ಬೇಕು ಗೊತ್ತಾ? ತಲೆ ತಿರ್ಗ.
ಅವರು ತಗ, ಅವರು ಮಾತ್ರ ಎತ್ತು ಹೊಡೆದುಂಟು. ಇದು ಮೋಸ,
ನಾನು ಆಡೋದು ಕ್ರಿಕೆಟ್.
ಇಲ್ಲ, ಅವ್ನು ಈ ಕಡೆ ತಿರ್ಕೊಂಡು
ಕ್ರಿಕೆಟ್ ಅಂದ್ರೆ ಸಖತ್ ಇಷ್ಟ. ನಾನು ಕಂಪ್ಯೂಟ್ರಲ್ಲಿ ಗೇಮ್ ಆಡೋದು ಯಾವುದು? ಇರು ಇರು, ಕಂಪ್ಯೂಟ್ರ್ ಆಡ್ತೀನಿ ನಾನು.
ಸಾಧ್ಯನೇ ಇಲ್ಲ. ನನ್ನ ಜೊತೆ ಡಬ್ಲ್ಯೂ ಡಬ್ಲ್ಯೂ ಗೇಮ್ ಆಡಲ್ವ ನೀನು?
ಬೆಸ್ಟ್ ಗೇಮ್ ಯಾವುದು?
ಜಾಸ್ತಿ ಆಡೋದು ಅಲ್ಲ, ನಿಂಗೆ ಇಷ್ಟ ಆಗಿರೋದು ಅವನು ಕ್ರಿಕೆಟ್, ಆದ್ರೆ ನನ್ನ ಜೊತೆ ಆಡೋದು ಡಬ್ಲ್ಯೂ ಡಬ್ಲ್ಯೂ.
ಬೆಸ್ಟ್ ಗೇಮ್ ಯಾವುದು ನಿನಗೆ ಗೊತ್ತು? ನಿನ್ ಹಾಂ, ಅಷ್ಟೇ. ಅದೇ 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 ಫೈನಲ್, ಅದೇ ಫೈನಲ್ ಮುಗೀತು. ಹ್ಞೂ,
ಓಕೆ ಆಯ್ತು.
ನೀನು ಒಂದು, ಅವನು ಎರಡು.
ಹ್ಞೂ, ನಾ ಅಮ್ಮನಿಗೆ ನೀನೇ ಗೆಲ್ಬೇಕು ಅಂತ.
ನನಗೊಂದು ಎರಡು. ಹಾಂ,
ಅವನು ದೊಡ್ಡವನಲ್ವಾ, ಅದಕ್ಕೆ.
ಯಪ್ಪ ನೋಡ್ದ ಇಲ್ಲ ಅಮ್ಮ, ನೀನ್ ಏನಮ್ಮ. ನನ್ನ ಫೇವ್ರೆಟ್ ಬುಕ್ ಹೆಸರು ಏನು
ರೋಮಿಯೋ ಜೂಲಿಯೆಟ್.
ಅಮ್ಮ? ಈಗ ಹಾಕು ಅಂದ್ರೆ ಆಯ್ ಆ ಬುಕ್ ಓದೋ ಬುಕ್ಕು
ಇರು ಇರು, ಯಾವ ಬುಕ್ ಹೇಳು, ಯಾವ ಬುಕ್ ಹೇಳು, ಯಾವ ಬುಕ್ ಹೇಳು?
ರಾಮಾಯಣ.
ಓದ್ತೀನಲ್ಲ. ಅಮ್ಮ ಮಾತೇ ನಾನೇನು ಮುತ್ಕರ ರಾಮಾಯಣ ಯಾವಾಗ ಎಲ್ಲದಕ್ಕೂ ರಾಮಾಯಣ ರಾಮಾಯಣ ನೋಡ್ಕೊಂಡು ಕುತ್ಕೊಳ್ಳೋದು
ಹಂಗಲ್ಲ, ಇವನು ಯಾವಾಗ್ಲೂ ರಾಮಾಯಣ ಮಹಾಭಾರತ ಅದೇ ತಾನೇ
ಹ್ಞೂ, ಮಹಾಭಾರತ ಅದೇ
ಅಲ್ಲ.
ನೋಡೋದು.
ಹೇಳ್ತೀಯ.
ನೋಡ್ತಿರ್ತೀನಿ ಅಂದ್ರೆ ಸೀರಿಯಲ್ ಅಲ್ಲ, ಸಿ
ನಮಗೆ ಗೊತ್ತಿರಲ್ಲ ರಾಮಾಯಣ ಎಲ್ಲ ಓದ್ತೀವಿ.
ಓದ್ತಾ ಇರ್ತಾನೆ ಯಾವಾಗ್ಲೂ.
ಬುಕ್ಕಲ್ಲಿ ಓದ್ತಾ ಇರ್ತೀನಿ. So P D F
ಅಲ್ಲ ಇರು, ಯಾವ ಬುಕ್ಕು? ಇಂಗ್ಲೀಷಾ ಕನ್ನಡನ?
English English
ಹೊಡೆದ್ಬಿಡಮ್ಮ,
ಆಯ್ತು, ಇಂಗ್ಲೀಷ್ ಬೇಡ, ಆಯ್ತು ಕನ್ನಡ.
ಅದು ಗೊತ್ತಿಲ್ಲ, ಹೊಡೆದ್ಬಿಡು. ರೋಮಿಯೋ ಜೂಲಿಯೆಟ್ ಓದಿರೋದು ನೋಡಿದ್ದೀನಿ, ಅದೊಂದು ಅದು ಓದೋದು ನೋಡಿದ್ದೀನಿ.
ಅದೊಂದೇ ಓದೋದ ನಾನು.
ಇನ್ನೊಂದು ಯಾವ್ದಪ್ಪ ಗೊತ್ತಿಲ್ಲ.
ಅಮ್ಮ ಹಾಕಮ್ಮ, ಅವ್ನಿಗೆ ಹೆಂಗ್ ಹೊಡಿಬೇಕು ಅಂದ್ರೆ ಹಂಗೆ. ನಾನು ಜಾಸ್ತಿ ಓದ್ತೀನಿ ಬುಕ್ ಎಲ್ಲಾನು, ಬಟ್ ಜಾಸ್ತಿ ಓದೋದು ಮೂಕಜ್ಜಿಯ ಕತೆಗಳು.
ಹ್ಞೂ, ನಂಗೆ ಗೊತ್ತಿಲ್ಲ.
ಏನ್ ಹೇಳ್ಬಿಟ್ಟವ್ರು ಇರು.
ಇದು ಫ್ಲಾಪೆ ಬಿಡು.
ನನಗೆ ಟೋಟಲ್ ಎಷ್ಟು ಪಾಯಿಂಟು? ಮೂರು ಪಾಯಿಂಟ್.
ನಿಂದೆರಡು. ಹ್ಞೂ, ಸರಿ, ಇವಾಗ ನಾನು ಕೇಳ್ತೀನಿ, ನಾವಿಬ್ಬರು ತುಂಬ ಕೆಟ್ಟದಾಗಿ ಜಗಳ ಆಡಿದ್ದು ಯಾವಾಗ ಹೇಳು?
ಹ್ಞೂ ಎಷ್ಟೊಂದು ಸತಿ ಆಡಿದ್ದೀವಿ.
ತುಂಬ ಇದು ತುಂಬ ರಾಗ್ ಹೋಗ್ಬಿಟ್ಟಿದ್ವಿ ನಾವು, ಡಬ್ಲ್ಯೂ ಡಬ್ಲ್ಯೂ ಥರ. ನೆನ್ಪು ಮಾಡ್ಕೋ.
ಯಾವಾಗ?
Tick tick one, tick tick two.
ಏ, ನಾನು ಆನ್ಸರ್ ಹೇಳಿದ್ಮೇಲೆ ಅದು ರಾಂಗು ರೈಟು, ಟಿಕ್ ಟಿಕ್ ಪಿಕ್ ಪಿಕ್ಕು ಇಲ್ಲ.
ಬೇಗ ಬೇಗ ಹೇಳ್ಬೇಕು, ಅಷ್ಟಷ್ಟೊಂದು ಟೈಮೆಲ್ಲ ಇಲ್ಲ.
ಅದೇ ಇಲ್ಲಿ ಲಾಸ್ಟ್ ಈ ಮನೆ ಬಿಡೋಕ್ಕೂ ಮುಂಚೆ.
ಇಲ್ಲ ಇಲ್ಲ, ರೋಡಲ್ಲಿ ಆಡಿದ್ವಿ. ಅದೊಂದು ಕ್ಲೂ ಕೊಟ್ಬಿಡ್ತೀನಿ ನಿನಗೆ.
ಹಾಂ ಹಾಂ ಅದೇ ಥಿಯೇಟರ್ಗೆ ಹೋದಾಗ ಒಟ್ಟಲ್ಲಿ ಹೇಳುಬಿಟ್ಟೆ. ಹೌದು, ಆ ಏನಿಲ್ಲ ಒಟ್ಟಲ್ಲಿ.
ನಾನೇ ಕ್ಲೂ ಕೊಟ್ಟು ಪಾಪ ಅಂತ ಕ್ಲೂ ಕೊಟ್ಟೆ.
ಅಂದ್ರೆ ಥಿಯೇಟರ್ಗೆ ಒಂದ್ಸತಿ ಅಮ್ಮ ಯಾಕಮ್ಮ
ಹ್ಮ್.
ಏ ಹೊಡಿಬೇಕಾರೆ
ಆನ್ಸರ್ ಹೇಳಿದ್ಮೇಲೆ ಹೊಡಿತಿದ್ಯಲ್ಲ ನೀನು, ಆನ್ಸರ್
ಹಂಗ ನೀನ್ ಹೇಳ್ದ,
ಹ್ಞೂ ಹೇಳ್ದ.
ಹೇಳಿದ್ಮೇಲೆ
ನೀನ್ ತಾನೇ ಹೇಳಿದ್ದು.
ಅಯ್ಯೋ, ನಾನೇ ಹೇಳಿದ್ದು.
ಏನ್ ಕ್ಲೂ ಅದು.
ಹೌದಾ? ಹೊಡಿಬೇಕೇನಂತ ಹೊಡಿ.
ಅವ್ನು ನೋಡಿ ವಾಪಸ್ ನೋಡಿ ಹೊಡಿ ಅವನೇ
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಬೇಡ, ಉತ್ತರ ಕೊಡಿ ಬರ್ತಾರೆ.
ನೋಡಿ. ನಮ್ಮ ಅಮ್ಮನಿಗೆ ಅವನೇ ಫೇವ್ರೇಟ್ ಮಗ.
ಯಾ, ಆಯ್ತಾಯ್ತು, ನೆಕ್ಸ್ಟ್ ನೆಕ್ಸ್ಟ್.
ಕೇಳ್ತಿರ್ತೀರಲ್ಲ ಯಾರು ನಮ್ಮ ಇಬ್ರಲ್ಲಿ ಫೇವ್ರೇಟು ಅಂತ, ಅವನೇ.
ಇಬ್ರು ಫೇವ್ರೇಟ್.
ಏನು ಫೇವ್ರೇಟ್ ಇಲ್ಲ ನಾನು.
ಸರಿ, ನೆಕ್ಸ್ಟ್ ಹೇಳು.
ನಮ್ಮಮ್ಮ ಇದು ಮಾಡೋದು ಜಾಸ್ತಿ, ಏನು ಪಾರ್ಶಲಿಟಿ.
ಆಯ್ತು. ಏನು ಏನಿಲ್ಲ, ಪಾಪ ಅಮ್ಮ ಎಷ್ಟು ನೀನು ಇಲ್ದ ಅಂದಾಗ ಎಷ್ಟು ಇದಾಗುತ್ತೆ.
ಏನೋ ಹೇಳಿ ಮ್ಯಾಚ್ ಮಾಡ್ತವ್ರು ಪ್ಯಾಚ್ ಮಾಡ್ತವ್ರಲ್ಲಿ ಅಂದರೆ ಚಿಕ್ಕ ಇನ್ಸಿಡೆಂಟು.
ಹಾಂ.
ಸೊ ಅದು ತುಂಬ ದೊಡ್ಡದಾಗಿ ನಾನು ಅಲ್ಲಿ ಥಿಯೇಟರಿಂದನೇ ನಡ್ಕೊಂಡು ಬಂದಿದ್ದೆ ಮನೆಗೆ.
ಹ್ಞೂ
ಸೊ ಆ ಥರ ಆಗಿತ್ತು.
ಇದು ಅದಷ್ಟೇ, ಅದೇ ಫಸ್ಟ್ ನಾವು ಲಾಸ್ಟ್ ಅಷ್ಟು ದೊಡ್ಡ ಜಗಳ ಆಡಿದ್ದು.
ಸೊ ಓಕೆ, ಈಗ ನಾನು ನನ್ನ ಚೈಲ್ಡ್ಹುಡ್ಡಲ್ಲಿ ನನಗೆ ಚೈಲ್ಡ್ಹುಡ್ಡಲ್ಲಿ ಒಂದು ಬೂಮರ್ ಫೇವ್ರೇಟ್ ಅಂದರೆ ಫೇವ್ರೇಟ್ ಆಗಿತ್ತು.
ಹ್ಞೂ
ಆ ಬೂ ಬೂಮರ್ ನಿನಗೂ ಅಷ್ಟೇ ಅದು ಗೊತ್ತು, ಚೆನ್ನಾಗಿ ನೆನಪೈತೆ. ಸೊ ಅಷ್ಟು ಫೇವ್ರೇಟ್ ಅಂದರೆ ಆ ಬೂಮರ್ ಬಿಟ್ಟರೆ ನನ್ನ ಲೈಫಲ್ಲೇ ನನಗೆ ಇನ್ಯಾವ ಬೂಮರ್ ಅಷ್ಟು ಇಷ್ಟ ಆಗಿಲ್ಲ. ಸೊ ಅದೊಂದು ಕ್ಲೂ ಕೊಟ್ಬಿಡ್ತೀನಿ ನಿನಗೆ.
ಹೇಳು.
ಹಾಂ, ಸೊ ಅದು ನಿನಗೆ ಫೇವ್ರೇಟೇ, ಬಟ್ ಏನಂದರೆ ಅದು ತಿಂದ ತಕ್ಷಣ ಫುಲ್ ಒಂಥರ ಆಗ್ತಿತ್ತು.
ಏನು?
ನಮ್ಮ ಚೈಲ್ಡ್ಹುಡ್ಡಲ್ಲಿ favourite
Center shock, center shock.
correct. ಆಗ ಸೆಂಟರ್ ಶಾಕ್ ಅಂತ ಒಂದು ಬೂಮರ್ ಬರ್ತಿತ್ತು. ಸೊ ಆ ಬೂಮರ್ ಎಷ್ಟು ಇಷ್ಟ ಆಗ್ಬಿಟ್ಟಿತ್ತು ಅಂದರೆ ನಮಗೆ ಸೆಂಟರ್ ಶಾಕು ಅಷ್ಟು ಫೇವ್ರೇಟ್ ಇತ್ತು.
ಹೌದು, ಬಾಯಿಗೆ ಹಾಕೊಂಡ್ರೆ ಅಪ್ಪ ಹೆಂಗ ಆಗೋದು.
ಬಟ್ ಈಗ ಏನಕ್ಕೆ ಅದು ಬರ್ತಿಲ್ಲ ಅಂದರೆ ಅದು ಬ್ಯಾನ್ ಆಯಿತು. ಆ ಬೂಮರ್ ಬ್ಯಾನ್ ಆಗೋಯ್ತು.
ನೀನು ತಿಂದಿದ್ದೆ ಅಲ್ಲೇ ನಮ್ಮ ಅದು.
ಹ್ಮ್
ಅದು ಏನಕ್ಕೆ ಬ್ಯಾನ್ ಆಗಿದೆ ಅದು?
ಅದು ಏನಂದರೆ ಗೊತ್ತಿಲ್ಲಪ್ಪ.
ಅದೇ ಒಳಗಡೆ ಎಲ್ಲ ಜೆಲ್ ಇರುತ್ತಲ್ಲ ಅತ್ತಾನೆ,
ಹ್ಞೂ
ಹ್ಞೂ, ಅಂದರೆ ಸ್ಟಾರ್ಟಿಂಗು ಹುಳಿ ಹುಳಿ ಅನ್ಸೋದು.
ಅದೇನಕ್ಕೆ ಬ್ಯಾನ್ ಆಯ್ತು?
ಹಾಂ, ಅದು ಸೊ ಏನಂದರೆ ಅದು ಸ್ಟಾರ್ಟಿಂಗ್ ತಿನ್ ಸ್ಟಾರ್ಟಿಂಗ್ ತಿಂದ ತಕ್ಷಣ ಎಂಥವ್ರಾದ್ರೂ ಕಣ್ಣು ಮುಚ್ಬಿಟ್ಟವರು. ಸೊ ಅಂದರೆ ಅಷ್ಟು ಹುಳಿ ಇರೋದು. ಆಮೇಲೆ ತಕ್ಷಣ ಅದೊಂದು ಫೈವ್ ಸೆಕೆಂಡ್ಸ್ ಬಿಟ್ಟರೆ ಅದು ಫುಲ್ ಸ್ವೀಟಾಗಿ ಹೋಗ್ತಿತ್ತು. ಸೊ ಅಷ್ಟು ಚೆನ್ನಾಗಿರ್ತಿತ್ತು ಅದು ಬೂಮರು. ಸೊ ಏನಕ್ಕೆ ಬ್ಯಾನ್ ಆಯ್ತು ಏನು ಗೊತ್ತಿಲ್ಲ, ಬಟ್ ಬ್ಯಾನ್ ಆಯಿತು. ಮೊನ್ನೆ ನಾನು ನೋಡಿದೆ ಅದು ಬ್ಯಾನ್ ಆಗಿದ್ದು.
ಹ್ಞೂ ನನ್ನ ಫೋನಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ಯಾರ್ದಿದೆ?
ಹ್ಞೂ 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 ನಂದೆ.
ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಹಾಂ, ಮತ್ತೆ
ಸೊ ಎಮರ್ಜೆನ್ಸಿ ಆಗಲಿ ಏನೇ ಆಗಲಿ, ಒಂದು ಚಿಕ್ಕದು ಪುಟ್ಟದು ಸಣ್ಣದು ಏನೇ ಇದ್ರೂ ನಾನು ಅರ್ಜುನ್ಗೆ ಕಾಲ್ ಮಾಡೋದು.
ಸೊ ನಾನು ನಾನು ಅಷ್ಟೇ ಅವನಿಗೆ ಮಾಡ್ತೀನಿ, ಅವನು ಅಷ್ಟೇ ನನಗೆ ಮಾಡ್ತಾನೆ.
ಇವನ್ಗೆ ಹೊಡಿಬೇಕು ಚೆರಿಗೆ ಚೆರಿಗೆ.
ಸೊ ಅಮ್ಮನೂ ಅಷ್ಟೇ ನಮ್ಮಿಬ್ರಿಗೆ ಮಾಡುತ್ತೆ, ಡ್ಯಾಡಿನೂ ಅಷ್ಟೇ ನಮ್ಮಿಬ್ರಿಗೆ ಮಾಡುತ್ತೆ. ಸೊ ನಮ್ಮದು ಹಂಗೇನೆ, ಫೇ ಅಂದರೆ ಏನು, ನಂದು ಫೇವ್ರೇಟ್ ಲಿಸ್ಟು ಅಷ್ಟೇ ನಮ್ಮದು, ನಮ್ಮ ನಮ್ಮದೇ ಇರುತ್ತೆ.
ಹ್ಞೂ ನಮ್ಮ ನಮ್ಮದೇ ಫೇವ್ರೇಟ್ ಲಿಸ್ಟ್ ಅಂತ ಏನಿಲ್ಲ ನನ್ನದ್ರಲ್ಲಿ, ಬಟ್ ಹೌದಾ, ನಂದ್ರಲ್ಲಿ ಏನಿಲ್ಲ, ಬಟ್ ನನಗೆ ನಮ್ಮ ಫ್ಯಾಮಿಲಿಯವರೇ ಫಸ್ಟು ಫೇವ್ರೇಟ್.
ಸೊ ಏನಂದರೆ ಎಮರ್ಜೆನ್ಸಿನೂ ಅಷ್ಟೇ ನಂದ್ರಲ್ಲಿದೆ. ಅದೇ ಫ್ಯಾಮಿಲಿಗೆ ಫಸ್ಟು ನಾವು ಇಂಪಾರ್ಟೆನ್ಸ್ ಕೊಡೋದು, ಸೊ ಆಮೇಲೆ ನೆಕ್ಸ್ಟ್ ಎಲ್ಲ. ಸೊ ಓಕೆ, ಈಗ ನಂದ
ಹ್ಞೂ ಹ್ಞೂ ಇವನು ಯಾವ್ದಾದ್ರು ಹೇಳ್ತಾನೋ ನನಗೆ ಒಂದು ತಲೆ ಕೆಟ್ಟು ಓಡ್ತದೆ ಹಂಗೆ.
ನಾನು ಒಂದು ವಿಚಾರ ಅಂದರೆ ತುಂಬ ಹೆದರ್ಕೊಳ್ತೀನಿ.
ಹ್ಞೂ
ಅದು ಯಾವ ವಿಚಾರ?
ದೆವ್ವ ದೆವ್ವ ಕರೆಕ್ಟಾ?
ಅದೇ ಯಾವಾಗ ಏನಕ್ಕೆ ಹೆದರ್ತೀನಿ ಅಂದರೆ, ದೆವ್ವ ಅಂದರೆ ದೆವ್ವ ಅಂತ ಹೆದ್ರಲ್ಲ, ಬಟ್ ಒಂದು ವಿಚಾರ.
ಹಾಂ. ಸೊ ನೈಟ್ ಹೊತ್ತು, ರಾತ್ರಿ ಹೊತ್ತು ಕತ್ಲೆ ಇದ್ರೆ ಅವು ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ನೀರು ತರೋದಕ್ಕೆ ಎದುರುತ್ತಾನೆ ಫುಲ್ಲು.
ಓ ರಾತ್ರಿ ಕತ್ಲು, ಅಲ್ಲಿ ಇವಾಗೆಲ್ಲ ಇಲ್ಲಿಂದ ಇಲ್ಲಿ ಹೋಗಿ ನೀರು ತರೋದು ಹೆದರ್ಕೊಳ್ಳಲ್ಲ.
ಎಂಥದ್ದು ಇಲ್ಲ, ಫುಲ್ ಎದುರುತ್ತಾನೆ.
ಬಟ್ ಏನಂದ್ರೆ ಕತ್ಲು ಅಂದರೆ ಭಯ.
ಹ್ಞೂ
ಯಾಕೆ ಅಂದರೆ ಚಿಕ್ಕ ವಯಸ್ಸಲ್ಲೆಲ್ಲ ಅನುಭವಿಸ್ಬಿಟ್ಟಿದೀವಲ್ಲ.
ಹ್ಞೂ ಓಕೆ, ಈಗ ನಾನು ಕೇಳ್ತೀನಿ.
ಹ್ಞೂ
ನಾನು ಒಂದು ಕನ್ನಡ ಮೂವಿಗೆ ಸೆಲೆಕ್ಟ್ ಆಗಿದ್ದೆ, ಆ ಮೂವಿ ನೇಮ್ ಏನು?
ಹುಚ್ಚಾಸ್ಪತ್ರೆ.
ಪಾಪ ಅಮ್ಮನ ಹೊಡಿ ಹೊಡಿಯೋ ಇದೆ ಇಲ್ಲ
ಯಾಕವ ಸುಮ್ಮನೆ ನಿಲ್ಸ್ಬಿಟ್ಟಿದ್ ಯಾಕೆ ಅವನಿಗೆ?
ಇನ್ನೇನ್ ಮಾಡೋದು?
ಇಲ್ಲ ಬಿಡಮ್ಮ.
ಅಮ್ಮ ಎಲ್ಲ ಈಸಿ ಈಸಿ ಕ್ವಶನ್ ಕೇಳ್ತವ್ರು, ಹಾಕೋ ಒಂದೇ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ನೀನೇ. ಸೊ ನಂದೊಂದು ಮೂವಿ ಸೆಲೆಕ್ಟ್ ಆಗಿದ್ದೆ.
ಹೌದು, ಅವನೊಂದು ಮೂವಿಲಿ ಹೀರೋ ಆಗಿ ಸೆಲೆಕ್ಟ್ ಆಗಿದ್ದ.
ಸೊ ಅದ್ರಲ್ಲಿ ನಾಲ್ಕು
ಸೊ
ಆ ಫಿಲಮ್ ಅರ್ಧಕ್ಕೆ ನಿಂತೋಯ್ತು.
ಜನ, ಹ್ಞೂ ನಾಲ್ಕು ಜನ
ಹೀರೋ ಅಂದರೆ ನಾಲ್ಕು ಜನ ಹೀರೋ, ಅದ್ರಲ್ಲಿ ಇವನೊಬ್ಬ. ಸೊ ಆ ಮೂವಿ ನಿಂತೋಯ್ತು.
ಕಾರಣಾಂತರಗಳಿಂದ ನಿಂತೋಯ್ತು.
ನಾವು ಅಷ್ಟು ಏನೇನೋ ಟ್ರೈ ಮಾಡ್ಬಿಟ್ಟಿದೀವಿ, ಎಷ್ಟೆಲ್ಲ ಕಷ್ಟಪಟ್ಬಿಟ್ಟಿದೀವಿ ನಮಗೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ಬುದ್ಧಿ ಬಂದಾಗ ನಾನು ನೋಡಿದ ಮೊದಲನೇ ಕನ್ನಡ ಸಿನಿಮಾ ಥಿಯೇಟರಲ್ಲಿ ಯಾವುದು?
ವೀರ ಕನ್ನಡಿಗ.
ಕರೆಕ್ಟ್.
ಅದು ನಾನೇ ಕರ್ಕೊಂಡೋಗಿದ್ದೆ ಅವನ್ನ,
ಸೊ ಅಂದರೆ ನನಗೆ ಅದಕ್ಕೂ ಮುಂಚೆ ಥಿಯೇಟರ್ಗೆಲ್ಲ ಹೋಗಿದ್ದೀವಿ, ಬಟ್ ಅಮ್ಮ ಎಲ್ಲ ಕರ್ಕೊಂಡು ಹೋಗಿರುತ್ತೆ. ಬಟ್ ನನ್ ನನಗೆ ಅದು ನೆನಪೇ ಇಲ್ಲ, ಗೊತ್ತೂ ಇಲ್ಲ. ಬಟ್ ನನಗೆ ಫಸ್ಟು ಟೈಮು ನೆನಪಿರೋದು ಅಂದರೆ ವೀರ ಕನ್ನಡಿಗ, ನನಗೆ ಬುದ್ಧಿ ಬಂದಾಗಿಂದ.
ನಾನೇ ಕರ್ಕೊಂಡೋಗಿದ್ದು, ನಾನು ನಮ್ಮಣ್ಣ ಇಬ್ಬರು ಕರ್ಕೊಂಡೋಗಿದ್ದು.
ಸೊ ವೀರ ಕನ್ನಡಿಗ ಕರೆಕ್ಟ್. ಹ್ಞೂ
ಈಗ ನಾನು ನಿನಗೆ ಗೊತ್ತಿಲ್ಲದೆ ಮಾಡಿರೋ ಒಂದು ವಿಷಯ ಅದೊಂದು ಇದೆ, ಅದು ನಿಂಗೆ ಗೊತ್ತು, ಈಗ ಆಮೇಲೆ ಗೊತ್ತಾದ್ಮೇಲೆ ಹೇಳು.
ಹ್ಞೂ ಹ್ಞೂ ಅಂದರೆ ಸಿಗಾಕೊಂಡಿದ್ದೆ ನೀನು, ಗೊತ್ತಿಲ್ಲದೆ ಮಾಡೋಕ್ಕೋಗಿ ಸಿಗಾಕೊಂಡಿದ್ದೆ, ಸಿಗರೇಟ್ ಸೇದಿದ್ದು.
ಹಾಂ ಹಾಂ ಸಿಹಿ ಹಾಕೊಂಡಿರೋದು. ಏಯ್
ಹ್ಞೂ ಕಣಮ್ಮ, ನಿಜ.
ಏ ಓ ಪ್ರಾಮಿಸ್ ಇಲ್ಲ.
ಹಾಕು, ನಿಜ, ಅದೇ ಹಾಕು, ಬೋ ಹಾಕವ, ಅದೇ ಹಾಕು.
ಏಯ್ ಇಲ್ಲ ಕಣಮ್ಮ, ಓ ಥೂ ಅವೋ ಪ್ರಾಮಿಸ್ ಇಲ್ಲ ಕಣಮ್ಮ, ಥೂ ಅದಲ್ಲ ಕಣಮ್ಮ, ಏ ಅದಲ್ಲ ಲೇ ದಡ್ಡ.
ಅದಲ್ಲ ಸುಮ್ಮನೆ ಹೊಡ್ಸಕ ಬಾ
ನಂಗೆಲ್ಲ ಸಿಗರೇಟ್ ಎಲ್ಲ ಸೇರಲ್ಲ.
ರಾಂಗ್ ಕಣವ ಅವ್ನು ಹೇಳಿದ್ದು. ಅವನು ಚೆನ್ನಾಗಿ ಹೊಡಿ, ಹೆಂಗ್ ಹೊಡಿಬೇಕಂದ್ರೆ ಇವಾಗ ಅವನಿಗೆ
ಇರೋ ಆಗಲ್ಲ, ಸುಮ್ಮನೆ ಹೇಳಿದ್ದ. ಸೊ ಆ ಥರ ಎಷ್ಟೋ ವಿಚಾರಗಳು ಸಿಗಾಕೊಂಡಿದ್ಯಾ, ಅದರಲ್ಲಿ ಯಾವ್ದಾದ್ರು ಒಂದು ಹೇಳ್ಬೇಕು ಹೇಳ್ಬೇಕಾ?
ಆ ಹಾಂ ಹೇಳು. ಹ್ಞೂ
ಅಂದರೆ ಒಂದ್ಸತಿ ಕಾಲೇಜಲ್ಲಿ ಬಂಕ್ ಹಾಕ್ಬಿಟ್ಟಿದ್ದ, ನನಗೆ ಹೇಳ್ದೇನೆ. ಸೊ ಬಂಕ್ ಹಾಕ್ಬಿಟ್ಟು ಅಲ್ಲಿ ಫ್ರೆಂಡ್ಸ್ ಜೊತೆ ದಮ್ ಹೊಡಿತಿದ್ದ.
ಏಯ್ ತರ್ಲೆ ನನ್ನ ಮಗನೇ.
ಅಲ್ಲಿ ಎಲ್ಲ ಏನು ಫಿಲಮ್ಗೆ ಹೋಗಿದ್ದ, ಓಮ್ ಫಿಲಮ್ ರಿಲೀಸ್ ಆಗಿತ್ತು ಅವಾಗ.
ಆ್ಯಕ್ಚುಲಿ ಅದಲ್ಲ ಅಮ್ಮ, ಸರಿಯಾಗಿ ಹೊಡಿಬೇಕು ನೀನು ಅವನಿಗೆ.
ಇರು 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 ಹೇಳು ಹೇಳು.
ಹ್ಞೂ ಹೇಳು.
ಹಾಂ
ಆ್ಯಕ್ಚುಲಿ ಒಂದು mid term exam, mid term ಎಕ್ಸಾಮ್ನ ಬಂಕ್ ಮಾಡಿ, ಹ್ಞೂ ಮಿಡ್ ಟರ್ಮ್ ಎಕ್ಸಾಮ್ ಅಂತ ನೀನು ಇದೇ ಮಾಡಿಲ್ವಲ್ಲ
ಹಾಂ ಹೇಳು. ಅದೇ ಬಂಕ್ ಹಾಕಿದ್ದೆ. ಓಮ್ ಒಟ್ನಲ್ಲಿ ಕಾಲೇಜ್ ಅಮ್ಮ ಹೇಳಲಿ ಅಲ್ವಾ, ಕರೆಕ್ಟ್ ಅಲ್ವಾ?
ಎಕ್ಸಾಮ್, ಒಂದು ಅಕೌಂಟೆನ್ಸಿ ಎಕ್ಸಾಮ್, ಮೇನ್ ಎಕ್ಸಾಮ್ನ ಬಂಕ್ ಮಾಡಿ ಬಿಸ್ನೆಸ್ ಮ್ಯಾನ್ ಮೂವಿಗೆ ಹೋಗಿದ್ವಿ.
ನೋಡಮ್ಮ, ನೋಡು, ಹಾಕೋ ಹಾಕೋ,
ನನಗೆ ಅವನ್ಗ
ನಿನಗೆ ನಿನ್ಗೆ
ನಿನಗೆ ಎಕ್ಸಾಮ್ ಬಂಕ್ ಹಾಕಿದ್ಯಲ್ಲ.
ಯಾಕೆ ಅದು ಆಗೋಯ್ತು, ಅದು ಪಾಸ್ ಆದೆ ನಾನು ಸೆಕೆಂಡ್ ಪಿ ಯು ಪಾಸ್ ಆಗಿ ಎಷ್ಟೋ ವರ್ಷನೇ ಆಯಿತು. ಹ್ಞೂ ನೆಕ್ಸ್ಟು.
ನನಗೆ ತಲೆಗೆ ತೆಂಗಿನ ಮರದಿಂದ ಕಾಯಿ ಬಿದ್ದು ತಲೆ ತಲೆಗೆ ರಕ್ತ ಫುಲ್ಲು ಫುಲ್ ರಕ್ತ ಸೋರ್ತಿತ್ತು. ಆಗ ನನಗೆ ಏಜು ಎಷ್ಟಿತ್ತು?
ಅಷ್ಟಿಲ್ಲ ಇನ್ನು ಚೈಲ್ಡ್ ಅದು.
ಇಲ್ಲ.
ಬಿಡಮೇಲೆ ನಿನಗೂ ನಿನ್ಗೊಂದು ಹಾಕ್ತೀರಿ ನೋಡಿ.
ಏಯ್ ಹೋಗ.
ಅದೇ
ಏ ಒಂದು ನಾಲ್ಕು ವರ್ಷ.
ಏಯ್
ಹ್ಞೂ ಕೋಟೆ ಬೀದಿಲಿ ಇದು, ಕೋಟೆ ಬೀದಿನೂ ಅಲ್ಲಮ್ಮ, ಸುರೇಶ್ ಬೆಳ್ಳಿ ಯಲಹಂಕ.
ಸುರೇಶನ್ ಬಿಲ್ಡಿಂಗು.
ಮೂ ನಾಲ್ಕೈದು ವರ್ಷ ಅಮ್ಮ ಅಷ್ಟೇ, ನಾಲ್ಕೈದು ವರ್ಷ.
ಹಾಂ, ಎಷ್ಟು ವರ್ಷ?
ಆರು ವರ್ಷ
ಹಾಂ ಆರು ವರ್ಷ ಹಾಂ ಅಷ್ಟರಲ್ಲೇ ಮಿಡಲಲ್ಲಿ ಇದ್ದೆ.
ಹಾಂ, ಆರು ವರ್ಷ. ಹಾಕೋ ಹಾಕು, ಇವಾಗ ಇದಕ್ಕೆ ಹಾಕೋ. ಅದೆಲ್ಲ ಮಿಡಲ್ ಗಿಡಲಿಲ್ಲ, ಕರೆಕ್ಟ್ ಎಕ್ಸಾಕ್ಟ್
ಹೇಳ್ತಾ ಹೇಳ್ತಾ ಇದ್ದೀನಿ.
ಅಮ್ಮ ನೀನೇ ಏಳು ವರ್ಷ.
ಹಾಗಿದ್ರು
ಹೇಳ್ತಾ ಇದೀರಿ ಅಂತ ತಗ್ಲಾಕತ್ತಿದ್ಯಲ್ಲ ನೀನು. ನೆಕ್ಸ್ಟ್ ಕೇಳಪ್ಪ.
ಅಷ್ಟು ಉದ್ದ ಆರು ವರ್ಷದ ಹುಡುಗ ಇವನು. ಹಂಗಿದ್ರು ತೆಂಗಿನಕಾಯಿ ಮರ ಮರದಿಂದ ತೆಂಗಿನಕಾಯಿ ಬಿದ್ದರು
ಮರದ ಕೆಳಗಡೆ ಅದು ಆ್ಯಕ್ಚುಲಿ
ಪಾ ಫುಲ್ಲು ರಕ್ತ,
ಏನೂ ಆಗಿಲ್ಲ ಸದ, ರಕ್ತ ಬಂತಷ್ಟೇ, ಏನೂ ಆಗಿಲ್ಲ ಸದ್ಯಕ್ಕೆ.
ಏನಾಗಿತ್ತು,
ಫುಲ್ಲು ಮಖ ಫುಲ್ಲು ರಕ್ತ.
ಅದು ಆ್ಯಕ್ಚುಲಿ ಏನಾಗಿತ್ತು ಅಂದರೆ ಯಾರ್ದೋ ತೋಟ, ಅಲ್ಲಿ ತೆಂಗಿನ ಮರ ಇತ್ತು. ಸೊ ಘಟನೆ.
ಅದು ಒಂದು ಹಸಿ ತೆಂಗಿನಕಾಯಿನೇ, ಅದು ಬಂದು ಬಿತ್ತಲ್ಲ, ಅದು ಬಂದು ಅದು ಫೋರ್ಸಾಗಿ ಬಿತ್ತಲ್ಲ, ಅದು ಓಪನ್ ಆಗೋಯ್ತು, ಫುಲ್ಲು ರಕ್ತ ಬಂತು.
ಸೊ ಫುಲ್ಲು ರಕ್ತ ಹೆಂಗೆ ಅಂದರೆ, ಸೊ ಫುಲ್ಲು ರಕ್ತ ಎಲ್ಲ ಸೋರೋಗುತ್ತೆ. ಸೊ ಆ ಥರ ಮಖ ಎಲ್ಲ ಸೋರೋಗಿ ನಾನು ಅಮ್ಮನ ಹತ್ರ ಓಡೋಗಿದ್ದೆ ಅಲ್ಲ ನಮ್ಮ. ಅವಾಗ ನಿಂಗೆ ಏನು ಅನಿಸ್ತು ನನ್ನ ನೋಡ್ಬಿಟ್ಟು ಆ ಸಿಚುಯೇಷನಲ್ಲಿ?
ಆ ಏನು ಅನ್ಸಿದ್ರು ಗಾಬರಿ ಆಯಿತು. ಏನು ಅನ್ಸುತ್ತೆ ಅಂತ ಕೇಳಿ.
ಆಗಲೂ ಅದೇ ಬಿದ್ದಿದ್ದು ನನಗೆ.
ಅದೇ ಬೇಜಾನ್ ಒದೆ ತಿಂದ್ಬಿಟ್ಟ ಅವನು.
ಹ್ಮ್ ಈ ಥರ ಮಾಡಿ ಕರ್ಕೊಂಬಂದಲ್ಲ ಅಂದ್ಬಿಟ್ಟು ನನಗೆ ಹೊಡೆದ್ರು. ಓಕೆ, ಇವಾಗ ಲಾಸ್ಟ್ ಕ್ವಶನ್ ಎಂಟು.
ಹ್ಞೂ, ಅವಂದು ಲಾಸ್ಟು, ನಂದು ಇನ್ನೂ ಒಂದು ಐತೆ. ಹ್ಞೂ ಹ್ಞೂ
ಹ್ಞೂ ಸರಿನಾ? ನನಗೆ ನಿನಗೆ ಲೈಫಲ್ಲಿ ಬೆಸ್ಟ್ ಗಿಫ್ಟ್ ಅಂದರೆ ಏನು?
ಮನೆ ಕಟ್ಟಿಸ್ತಿರೋದು
ಬೆಸ್ಟ್ ಗಿಫ್ಟ್ ಮನೆ ಬಿಡು, ಮನೇದು ಬೇರೆ.
ಅಂದರೆ ಗಿಫ್ಟ್ ಯಾವ ಥರದಲ್ಲಿ ಹೇಳ್ತಿದ್ಯಾ?
ನೀನು ಈ ಚೂಸ್ ನೀನೇ ನೀನೇ ಆನ್ಸರ್ ಮಾಡ್ಬೇಕು ಇದಕ್ಕೆಲ್ಲ. ನಾನು ಕ್ವಶನ್ ಇದು ಕೊಡಲ್ಲ.
ನನಗೆ ಎಷ್ಟೊಂದು ಬೆಸ್ಟ್ ಗಿಫ್ಟ್ಗಳಿದ್ದಾವೆ.
ನನಗೆ ನಿನಗೆ ಲೈಫಲ್ಲೇ ಬೆಸ್ಟ್ ಗಿಫ್ಟ್ ಅಂದರೆ
ಅಮ್ಮ ಮಾಡಿರೋ ಪ್ರಾಪರ್ಟೀಸ್
ಅಮ್ಮ ಹೆಂಗ್ ಹೊಡಿಬೇಕಂದ್ರೆ ನೀನು ಕೊಡಮ್ಮ ಇಲ್ಲ ಒಂದು ನಿಮಿಷ
ಇದು ನಾನು ಹೊಡಿತೀನಿ ಸುಮ್ಮನೆ.
ಅಲ್ಲ ಇರು ಇರು ಆಯ್ತು ಆಯ್ತು ಇರು.
ಕೊಡು ಹೇಳ್ತೀನಿ.
ಏನಿದೆ ಅಂತ ಗಿಫ್ಟು?
ಕಣ್ಣೆದುರುಗಡೆ ಓಡಾಡ್ತಿದ್ಯಲ್ಲ ಮಗು,
ಓ ಚೆರಿ ಚೆರಿ ಅದು ಗಿಫ್ಟ್ ಅಲ್ಲ ನನಗೆ, ಅದು ನಮ್ಮ ನನ್ನ ಕನ್ಸದು.
ನಮ್ಮ ಮಗು ಚೆರಿ ಅಲ್ಲ. ಹ್ಞೂ ಗಿಫ್ಟ್ ಅನ್ನೋದಕ್ಕಿಂತ ನಮ್ಮ ಲೈಫಲ್ಲಿ ಬೆಸ್ಟ್ ಅವನು, ಗಿಫ್ಟ್ ಥರನೇ ಅವನು ಒಂಥರ ನಮಗೆ ಗಾಡ್ ಗಿಫ್ಟ್ ಅವನು,
ಹಾಂ, ಮತ್ತೆ ಹಂಗೆ ಹೇಳು, ಗಿಫ್ಟ್ ಅಂದರೆ ಗಿಫ್ಟ್ ಬೇರೆ. ಬಟ್ ಅವನು ಅವನು ನನಗೆ ದೇ ಅಂದರೆ ಕನಸು ಅವ್ನು ನನಗೆ.
ನಮ್ಗೊಂಥರ ಅವ್ನು ಗಾಡ್ ಗಿಫ್ಟ್ ಇದ್ದಂಗೆ.
ನನಗೆ ಚೆರಿ ಏನಕ್ಕೆ ಕನಸು ಅಂತ ಅಂದರೆ, ಚಿಕ್ಕ ವಯಸ್ಸಿಂದನೂ ನನಗೆ ಒಂದು ನನ್ನ ಜೊತೆ ಒಂದು ನಾಯಿ ಇರಬೇಕು, ಅದು ನನ್ನ ಜೊತೆ ಇರಬೇಕು. ಸೊ ನಮ್ಮ ಅಂದರೆ ನಮ್ಮನ್ನು ಏನು ಅವರ ಅಣ್ಣನ ಥರನ ಸೊ ಆ ಥರ ತಿಳ್ಕೊಬೇಕು ಅಂತ ನಮ್ಮ ನನಗೆ ಆಸೆ ಇತ್ತು.
ಸರಿ ಬಾಯ್ಲೆ, ಏಯ್
ಏ ಇರಪ್ಪ, ಬಾಪ್ಪ ಇಲ್ಲಿ ಈ ಕಡೆ ಬಾ. ಸೊ
ಇಳಿ ಮಗನ ಕೆಳಗೆ.
ಸೊ ಆ ಥರ ನನಗೆ ಕನಸಿತ್ತು. ಸೊ ಆ ಕನಸು ಕೊನೆಗೂ ಲಾಕ್ಡೌನ್ ಟೈಮಲ್ಲಿ ನಾವೇ ಕಷ್ಟಪಟ್ಟು ದುಡ್ದಂಥ ದುಡ್ಡಲ್ಲಿ ಆ ದುಡ್ಡು ಕೊಟ್ಟು ಅವನ್ನ ತಂದಿದ್ದು ನಾವು. ಅದಕ್ಕೆ ಅವನು ಬೆಸ್ಟ್ ಗಿಫ್ಟ್, ಗಿಫ್ಟ್ ಅನ್ನೋದಕ್ಕಿಂತ ನನ್ನ ಕನಸು ನನ್ಸು ಆಗಿದ್ದ ದಿನ ಅದು.
ಸೊ ಇವನ್ ಬಂದ್ಮೇಲೆ ನಮಗೆ ಪ್ರಾಣಿಗಳ ಬೆಲೆ ತುಂಬಾ ಅತಿಯಾಗಿ ಹೋಗಿದೆ.
ಅದು ಹೌದಪ್ಪ, ಇವನ್ ಬಂದಮೇಲೆ ಪ್ರಾಣಿಗಳ ಬೆಲೆ ನಮ್ಗೆ ಗೊತ್ತಾಗಿದ್ದಂದ್ರೆ. ಸರಿ, ಏನಂತೀಯ, ಏನು ಹೇಳಕ್ಕೆ ಇಷ್ಟಪಡ್ತೀಯಾ, ಏನು ಹೇಳಕ್ಕೆ ಇಷ್ಟಪಡ್ತೀಯ ಹೇಳು?
ನಾನಿಲ್ಲಿ ಬಂದು ಭಾಳ ಖುಷಿಯಾಗಿ ಸಂತೋಷವಾಗಿ ಮೂರೊತ್ತು ಉಂಡೆ ತಿಂದೆ ಮಲಗದೆ ಹಂಗಿದ್ದೀನಿ ನೋಡಿ. ಏನೇನು ಮಾಡ್ತೀರಾ ಮಾಡ್ರಿ ಇನ್ನು ನನ್ನ ಇಟ್ಕೊಂಡು. ಆದರೆ ನನಗೆ ನಿಮ್ಮ ಜೊತೆ ಇರೋಕೆ ಇಷ್ಟ. ನೀವೇ ನಮ್ಮ ಅಣ್ಣಂದ್ರು, ಇವರೇ ನಮ್ಮ ತಂದೆ ತಾಯಿ, ನೀವೇ ನಮ್ಮ ಜೀವಾಳು.
ಸೊ ಅದಕ್ಕೆ ನಮಗೆ ಅವನು ಅಂದರೆ ಪ್ರಾಣ ಅಂದರೆ ಪ್ರಾಣ.
ಪ್ರಾಣ. ಸೊ ಲಾಸ್ಟ್ ಒಂದು ಕ್ವಶನ್ ನೀನ್ ಕೇಳ್ಬಿಡಪ್ಪ.
ಆಯ್ತು, ಇದು ಇದು ನೀನು ಹೇಳಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ ನಿನಗೆ, ಓಕೆನಾ?
ಹ್ಮ್
ಅಮ್ಮ ಡ್ಯಾಡಿ ನನ್ನ ಬರ್ತಡೇ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ರು ಒಂದು ಕಾರಣಕ್ಕೆ, ಓಕೆನಾ? ಅದಾದಮೇಲೆ ಮತ್ತೆ ನನ್ನ ಬರ್ಡೇ ಗ್ರ್ಯಾಂಡಾಗಿ ಮಾಡಿದ್ದೆ ನೀನು, ಆಯಿತಾ? ಅದಾದ ಅದು ಗ್ರ್ಯಾಂಡಾಗಿ ಮಾಡಿದ್ದು ಆ ಬರ್ಡೇ ಟೈಮಲ್ಲಿ. ಸೊ ನನಗೆ ಎಷ್ಟು ಏಜ್ ಇತ್ತು,
ಅಂದ್ರೆ ಅದೇ ಫಸ್ಟ್ ಅಮ್ಮ ಮಾಡಿ ಅಮ್ಮ ಅವ್ರು ಮಾಡಿದ್ರು
ಅವರು ಮಾಡೋದು ನಿಲ್ಲಿಸ್ಬಿಟ್ರು. ಸೊ ಎಷ್ಟೋ ವರ್ಷ ನನ್ನ ಬರ್ಡೇನೇ ಮಾಡ್ತಿರ್ಲಿಲ್ಲ. ಅದಾದಮೇಲೆ ಅದೆಲ್ಲ ಇದು ಅಂದ್ಬಿಟ್ಟು ಇಲ್ಲ,
ಹದಿನೆಂಟು ವರ್ಷಕ್ಕೆ ಮೇನ್ ಹದಿನೆಂಟು ವರ್ಷಕ್ಕೆ ನಿನ್ ಬರ್ಡೇ ನಾನು ಗ್ರ್ಯಾಂಡಾಗಿ ಮಾಡಿದ್ದೆ. ನಿನ್ನ ಹದಿನೆಂಟು ವರ್ಷ ಬರ್ಡೇ, ಹದಿನೆಂಟು ವರ್ಷದ ಬರ್ಡೇ ನಿಂದು.
ಹತ್ತೊಂಬತ್ತು ವರ್ಷದ್ದು
ಏಯ್ ನಿನಗೆ ಗೊತ್ತಿಲ್ವಲ್ಲ ಲೇ ದಡ್ಡ.
ಕರೆಕ್ಟ್. ಸುಮ್ಮನೆ ಅಂದೆ ನಾನು, ನೀನು ಹೆಂಗೆ ಏನು ಇದು ಮಾಡ್ತೀಯ ಅಂತ.
ಹ್ಮ್ ಹದಿನೆಂಟು ವರ್ಷದ ಅಂದ್ರೆ ಅರ್ಜುನ್ ಹದಿನೆಂಟು ವರ್ಷದ ಬರ್ಡೇ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದೆ ನಾನು.
ಏನಕ್ಕೆ ಅಂದರೆ ನಮ್ಮ ಅಮ್ಮನಿಗೆ ಒಂದು ಚಟ, ಒಂದು ಹಠ ಇದೆ, ಚಟ ಏನಂದರೆ ಮೂಢನಂಬಿಕೆ.
ಮೂಢನಂಬಿಕೆ, ಮೂಢನಂಬಿಕೆ ಚಟ.
ಒಂದು ಮೂಢ ಮೂಢನಂಬಿಕೆ ನಂಬೋದ್ರಲ್ಲಿ ಅಂದರೆ ನಮ್ಮಮ್ಮ ಎತ್ತಿದ ಕೈ. ಸೊ ಅಮ್ಮನಿಗೆ ಡೆಡ್ ಅಪೋಸಿಟ್ ನಾನು. ನಾನು ಏನೂ ನಂಬಲ್ಲ.
ಹ್ಮ್
ಸೊ ನಮ್ಮಮ್ಮ ಏನು ಅಂತ ಮೂಢನಂಬಿಕೆ ನಂಬಿದ್ರು ಅಂದರೆ, ಸೊ ನಾವು ಅವಾಗ ತುಂಬ ಅಂದರೆ ತುಂಬ ದೊಡ್ಡ ರಿಚ್ಚು. ಸೊ ಅಷ್ಟು ಆ ಆ ರೇಂಜಿಗೆ ರಿಚ್ ಇದ್ವಿ. ಅಮ್ಮ ಅಮ್ಮ ಡ್ಯಾಡಿ ನನ್ನ ಬರ್ಡೇ ಮಾಡಿದ್ರಂತೆ. ಸೊ ಮಾಡಿದ್ದು ನೆಕ್ಸ್ಟ್ ದಿನನೇ ಎಲ್ಲ ಕಳ್ಕೊಂಬಿಟ್ರಂತೆ.
ಗ್ರ್ಯಾಂಡು
ಸೊ ಅದಕ್ಕೆ ಅಮ್ಮ ಅದು ಅಮ್ಮನ ತಲೆಗೆ ಅದು ಬಂದ್ಬಿಟ್ಟೈತೆ.
ಅಂದ್ರೆ ಕಳ್ಕೊಂಬಿಟ್ರು ಅಂತ ಅಲ್ಲ, ಬಟ್ ಸ್ವಲ್ಪ
ಅದು ಆ ಥರ ಅಲ್ಲ ಕಣೋ, ನಿಮ್ಮ ಡ್ಯಾಡಿ ಒಳ್ಳೆ ಕೆಲಸದಲ್ಲಿತ್ತು ಆಯಿತಾ.
ಹ್ಞೂ ಹ್ಞೂ
ಅದು ಕೆಲಸದಲ್ಲಿದ್ದರು, ಅದು ನಿನ್ನ ಬರ್ತಡೇ ಆಗಿದ್ದು ಮಾರನೇ ದಿವಸನೇ ಕೆಲಸ ಹೊರ್ಟೋಯ್ತು.
ಹ್ಞೂ
ಹಂಗಾಗಿ ಬೇಜಾರಾಗಿ ನಿನ್ನ ಬರ್ತಡೇನೇ ಮಾಡೋದು ಬಿಟ್ಟು
ಆಮೇಲೆ ಸ್ವಲ್ಪ ಅದು ಇದು ಕಷ್ಟಗಳು ಬಂತು.
ಅರ್ಜುನ್ ಬರ್ಡೇನೆ ಮಾಡಿರ್ಲಿಲ್ಲ ಪಾಪ.
ಸೊ
ಆಮೇಲೆ ನಾನ್ ಮಾಡಿದ್ಮೇಲೆ ನನಗೆ ಒಳ್ಳೆ ಲಕ್ಕು.
ನಾನು ಚಿಕ್ಕ ವಯಸ್ಸಲ್ಲಿ ನನಗೆ ಎಷ್ಟು ಆಸೆ ಆಗೋದು ಗೊತ್ತಾ, ಇವಾಗ ಆಸೆನೂ ಆಗಲ್ಲ ಕೇಕ್ ಕಟ್ ಮಾಡೋಕು ಅಂತ ಬರ್ಡೇಗೆ. ಬಟ್ ಅವಾಗ ಎಷ್ಟು ಆಸೆ ಆಗ್ತಿತ್ತು ಅಂದರೆ, ಬೇರೆಯವ್ರ ಬರ್ಡೇಗೆ ಹೋದಾಗ ಅವ್ರು ಕೇಕ್ ಕಟ್ ಮಾಡ್ತಿದ್ರೆ ನನಗನ್ಸೋದು, ಬಟ್ ನಮ್ಮಮ್ಮ ಮಾಡಿಸ್ತಾನೆ ಇರಲಿಲ್ಲ. ಸೊ ಅದಾದಮೇಲೆ ಹದಿನೆಂಟು ವರ್ಷಕ್ಕೆ ಆ?
ಹ್ಮ್ ಪಾಪ ಪಾ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ
ಅಲ್ಲ ಅದೇ ಮಾಡಿಸ್ತಿರ್ಲಿಲ್ಲ ಅಮ್ಮ ಕೇಕ್ ಕಟ್ಟು.
ಕೇಕ್ ಒಂದು ಕಟ್ ಮಾಡಿಸ್ತಾ ಇರಲಿಲ್ಲ ಅಷ್ಟೆ.
ಅಷ್ಟೇ.
ಹ್ಞೂ ಸೊ ಅದಾದಮೇಲೆ ಹದಿನೆಂಟು ವರ್ಷಕ್ಕೆ ಅಮ್ಮ ಅವಾಗಲೂ ವೇಣುಗೆ ಮಾಡೋಣ ಮಾಡೋಣ ಅಂತಿತ್ತು. ನಾನು ಅದು ಬಿಡು, ನನಗೆ ಅದು ಅಭ್ಯಾಸನೇ ಆಗ್ಬಿಟ್ಟಿತ್ತು. ಅವಾಗ ಬೇಜಾರು ಆಗ್ತಾನೆ ಇರಲಿಲ್ಲ. ಆ ಬಿಡು ಮಾಡಿಸಿದ್ರೆ ಮಾಡಿಸ್ಲಿ, ಬಿಟ್ರೆ ಬಿಡ್ಲಿ ಅಂದ್ಬಿಟ್ಟು. ಆಮೇಲೆ ಅಂದರೆ ನನ್ನ ಫ್ರೆಂಡ್ಸ್ ಮಾಡಿಸೋರು. ಸೊ ಅದಕ್ಕೆ ಅದಾದಮೇಲೆ ವೇಣು ನನಗೆ ಗೊತ್ತಿರಲಿಲ್ಲ ಎಷ್ಟು ದೊಡ್ಡ ಕೇಕ್ ತರಿಸಿ, ಅವ್ನ ಫ್ರೆಂಡ್ಸು ನನ್ನ ಫ್ರೆಂಡ್ಸು ಆಮೇಲೆ ಫ್ಯಾಮಿಲಿ ಎಲ್ಲರನ್ನೂ ಕರೆಸಿ ದೊಡ್ಡ ಗ್ರ್ಯಾಂಡಾಗಿ ಮಾಡ್ದ. ಅದು ಮಾಡ್ದ. ಅದಾದ್ಮೇಲಿಂದ ಅವಾಗಿಂದ ಏನೂ ಆಗಲೇ ಇಲ್ಲ, ಕೆಟ್ಟದಂತ ಏನೂ ಆಗಲಿಲ್ಲ. ಸೊ ಅದೆಲ್ಲ ಒಂದು ಟೈಮ್ ಅಷ್ಟೇ.
ಏ ಆ ಥರ ಅಲ್ಲ, ಪಾಪ ಅಮ್ಮಂಗೆ ಬೇಜಾರಾಗಿತ್ತು ಅಷ್ಟೇ ಆ ಟೈಮಲ್ಲಿ, ಅದಕ್ಕೋಸ್ಕರ ಮಾಡಿರ್ಲಿಲ್ಲ.
ಹ್ಞೂ,
ನೀನು ಅವ ಅಮ್ಮಂಗೆ ಪ್ಯಾಚು, ಇವಮ್ಮ ನಿನಗೆ ಪ್ಯಾಚು ನೋಡಿದ್ರೆ ಇಲ್ಲೇ ಗೊತ್ತಾಗುತ್ತೆ ಯಾರು ಅಮ್ಮನ ಮುದ್ದಿನ ಮಗ, ಸೊ ಅಮ್ಮಂಗೆ ಯಾರು ಫೇವ್ರೇಟು ಅಂತ.
ಎಲ್ಲ ಫೇವ್ರೇಟ್ ನೀನು.
ಹಾ
ಏನಿಲ್ಲ ಬಿಡಮ್ಮ ನೀನು. ಮೊನ್ನೆ ಇದು ಏನು ಸೈಟ್ ಭೂಮಿ ಪೂಜೆ ಮಾಡಿಸ್ದಾಗ್ಲೂ ಅಷ್ಟೇ, ಪಕ್ಕದಲ್ಲೇ ನಿಂತಿದ್ದೀನಿ. ನಮ್ಮಮ್ಮ ಎಲ್ಲ ಸ್ವೀಟ್ ಲಾಡು ತಿನ್ಬೇಕಾರೆ ಪಕ್ಕದಲ್ಲಿ ಅಮ್ಮನ ಪಕ್ಕದಲ್ಲಿ ಹಿಂಗೆ ನಿಂತಿದ್ದೀನಿ. ವೇಣು ಅಲ್ಲೆಲ್ಲೋ ನಿಂತವನೆ, ಏನೋ ಮಾಡ್ತವನೆ. ವೇಣು ಬಾಯ್ಲಿ ತಗೋ ಸ್ವೀಟ್ ಭೂಮಿ ಪೂಜೆ ಮಾಡಿರೋದು ಅಂದ್ಬಿಟ್ಟು ಅವನಿಗೆ ಇರೋ ಅವನಿಗೆ ತಿನ್
ನಾನು ಏನು ಕೇಳಿದೆ ಅಂದರೆ ನೀನು ನೀನೇನು ದುರಾಂಕಾರ ಜಾಸ್ತಿ.
ಹಾ ಏನು ತಿನ್ನಲ್ಲ ಅವ್ನು, ಸ್ವೀಟ್ ತಿನ್ನಲ್ಲ
ಅವ್ ಇರೋ ಅವನಿಗೆ ತಿನ್ಸ್ಬಿಟ್ಟು ನನಗೆ ನನ್ ನಾನು ನೋಡಿದ್ರೆ ಮತ್ತೆ ಅವ್ರಿಗೆ ತಿನ್ಸ್ಬಿಟ್ಟು
ಪಾಪ, ನೋಡಿಲ್ಲ ಅಮ್ಮ.
ನಾನು ನೋಡಿಲ್ಲ.
ತಿನ್ಕೊಂಡು ಹೊಂಟೋಯ್ತು. ಅದು ಭೂಮಿ ಪೂಜೆ ಮಗ ತಿನ್ಬೇಕು ತಗೋ ಅಂದ್ಬಿಟ್ಟು ತಿನ್ಸ್ತೀಯಲ್ಲ,
ಹಂಗಲ್ಲ ಕಣೋ, ಇವನು ಏನು ಮಾಡ್ತಾನೆ ಅಂತಂದರೆ,
ನಿನಗೆ ಅರ್ಥ ಆಗಿಲ್ಲ ಅಷ್ಟೇ ಅಮ್ಮಂದು ಇದು,
ನಾನು ಸ್ವಲ್ಪ
ಸಾಧ್ಯನೇ ಇಲ್ಲ. ಎಲ್ಲ ಅರ್ಥ ಆಗುತ್ತೆ ನನಗೆ,
ನೀ ನೀಟಾಗಿ ಅರ್ಥ ಮಾಡ್ಕೊಂಡಿಲ್ಲ.
ಸ್ವೀಟ್ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಸ್ವಲ್ಪ ತಿಂದ್ಬಿಟ್ಟು ಇನ್ನು ಇವ್ನು ತಿನ್ಸೋಕೆ ಹೋದರೆ ಇವನು ಇದು ಮಾಡ್ತಾನೆ, ಬೇಡ ಬೇಡ ನನಗೆ ಅಂತ.
ಏ ಚರಿ.
ಅದಕ್ಕೆ ನಾನೇನು ಮಾಡಿದೆ, ಇವ್ನಿಗೆ ಹಿಂಸೆ ಮಾಡಿ ಇವ್ನಿಗೆ ತಿನ್ನಿಸ್ದೆ.
ಹ್ಮ್
ಅದಕ್ಕೆ ಒಂದು ತಪ್ಪು ತಪ್ಪು ತಿಳ್ಕೊಂಡವನು.
ತಪ್ಪು ಇಲ್ಲ ಏನೂ ಇಲ್ಲ, ಅದು
ಆಮೇಲೆ ಹಾಂ
ಓಕೆ ಓಕೆ, ಇವಾಗ ಬಿಡ್ರಿ ಹೋಗ್ಲಿ.
ಸತ್ಯ ಸತ್ಯತೆ. ಆ
<laughs> ಓಕೆ, ನೋಡಿದ್ರಲ್ಲ ನಮ್ಮ ಈ ಕಿತಾಪತಿಯ ರೌಂಡ್.
ರೌಂಡ್. ಈ ಥರ ಇನ್ನಷ್ಟು ವಿಡಿಯೋಗಳು ಬೇಕು ಅಂತ ಅಂದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮಾಡ್ತೀವಿ.
ಇವನ್ಗೆ ಹೊಡಿತೀನಿ, ಇವನ್ಗೆ ಇವನ್ಗೆ ಚೆರಿಗೆ ಚೆರಿಗೆ.
ಅಮ್ಮ, ಆ ಮಗುಗೆ ಹೊಡಿಬೇಡ ಕಣಮ್ಮ ನೀನು.
ಓಕೆ, ಈ ಥರ ನಿಮಗೆ ನಮ್ಮ ಕಂಟೆಂಟ್ಸ್ಗಳು ಇಷ್ಟ ಆಗಿದ್ರೆ
ಸೊ ಇಷ್ಟ ಆದರೆ ನಮಗೆ ಕಮೆಂಟ್ ಮಾಡಿ. ಸೊ ಈ ಥರ ಏನೆಲ್ಲ ಮಾಡ್ಬೋದು, ನೆಕ್ಸ್ಟು ಒಂದು ರಿಯಾಕ್ಷನ್ ವಿಡಿಯೋ ಮಾಡಬೇಕು ಅಂತ ಇದ್ದೀವಿ.
ಹ್ಮ್
ಸೊ ಅಮ್ಮನ್ನ ಕೂರಿಸ್ಕೊಂಡು, ಅಮ್ಮ ಅಂದರೆ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಾರೆ, ಯೂಟ್ಯೂಬೆಲ್ಲ, ಬಟ್ ಏನಂದರೆ ಈ ಫನ್ನಿ ಈ ಟ್ರಾಲ್ ಆಗಿರೋ ವೀಡಿಯೋಸ್ ಎಲ್ಲ ಅಮ್ಮ ನೋಡೋದೇ ಇಲ್ಲ, ಅಮ್ಮಂಗೆ ಗೊತ್ತೂ ಇರಲ್ಲ. ಸೊ ಅದರಲ್ಲಿ ಒಂದೊಳ್ಳೆ ಬೆಸ್ಟು ವೀಡಿಯೋಸ್ನ, ಅಂದರೆ ನಗಬೇಕು, ನೋಡಿದ ತಕ್ಷಣ ನಗಬೇಕು ಅಂತ ವೀಡಿಯೋನ ಇದು ಮಾಡಿ ಅಮ್ಮನಿಗೆ ತೋರಿಸಿ ರಿಯಾಕ್ಷನ್ ವಿಡಿಯೋ ಮಾಡ್ತೀವಿ.
ಹ್ಮ್ ಹಾಂ ಹಾಂ
ಸೊ ನೆಕ್ಸ್ಟು ಅಂದರೆ ಇವಾಗ ನೆಕ್ಸ್ಟ್ ವ್ಲಾಗೇ ಅಲ್ಲ, ನೆಕ್ಸ್ಟ್ ವ್ಲಾಗ್ ಬರ್ತಿರುತ್ತೆ. ಸೊ ಮಧ್ಯದಲ್ಲಿ ಯಾವಾಗಾದರೂ ಒಂದು ಆ ಥರ ಕಂಟೆಂಟ್ ಮಾಡಿಬಿಡ್ತೀವಿ.
ಹ್ಮ್
ಸೊ ಈ ಥರ ಗೇಮ್ ನಿಮ್ಮೆಲ್ರಿಗೂ ಬೇಕು ಅಂತ ಅಂದರೆ ಇನ್ನಷ್ಟು ತಿಳಿಸಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಮಾಡ್ತೀವಿ. ಇದೆಲ್ಲರಿಗೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಿದ್ದೀವಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. Twenty five K
twenty five ಕೆಗೆ ಒಂದು ಒಳ್ಳೆ ಒಂದೊಳ್ಳೆ ವ್ಲಾಗ್ ಬರುತ್ತೆ.
ಅಂದರೆ ಅಂದರೆ ಒಳ್ಳೆ ವ್ಲಾಗ್ ಅಂದರೆ ಅದು ಅಜ್ಜಿ ಆಸೆ, ಅಜ್ಜಿ ಹರ್ಸ್ಕೊಂಡಿರೋದು ಏನೋ ಒಂದು.
ಹ್ಮ್ ಹೌದು.
ಸೊ ಅದೆಲ್ಲ ನಾವು ನಿಮಗೆ ಅದು ಗೊತ್ತಾಗಬೇಕು ಅಂತಂದರೆ ಟ್ವೆಂಟಿ ಫೈವ್ ಕೆ ಮಾಡಿಸಿ ಆವತ್ತೊಂದು ದಿನ. ಸೊ ನಾವು ನಿಮಗೆ ಏನು ಅಂದ್ಬಿಟ್ಟು ಎಲ್ಲ ನೀಟಾಗಿ ವ್ಲಾಗ್ ಮಾಡಿ ನೀಟಾಗಿ ತೋರಿಸ್ತೀವಿ. ಬಟ್ ಡಿಫ್ರೆಂಟಾಗಿರುತ್ತೆ ವ್ಲಾಗ್, ಅಂದರೆ ಮಾತಾಡೋದು ಮಾತುಕತೆ ಆ ಥರ ಅಲ್ಲ. ಬಟ್ ಅದೇನು ಅಜ್ಜಿ ಹರ್ಸ್ಕೊಂಡಿದ್ದೇನು, ಅಜ್ಜಿ ಹರಕೆ ಏನು, ಸೊ ಅದು ಯಾವ ದೇವರು ಏನು, ಸೊ ಪ್ರತಿಯೊಂದು ನಿಮಗೆ ಹೇಳ್ತೀವಿ. ಸೊ ಅಜ್ಜಿ ಆಸೆ ಅದು ಏನಂದರೆ ಇಪ್ಪತ್ತೈದು ಸಾವಿರ ಆದರೆ ಅಜ್ಜಿ ಹೇಳ್ತಿತ್ತು ಯಾವಾಗಲೂ ಈ ಥರ ನಾನು ದೇವ್ರ ಹತ್ರ ಹರ್ಸ್ಕೊಂಡಿದ್ದೀನಿ, ಇಪ್ಪತ್ತೈದು ಸಾವಿರ ಆದರೆ ಅಲ್ಲೋಗಿ ಏನೋ ಒಂದು ಮಾಡಬೇಕು ಅಂತ. ಸೊ ಅದಾದಮೇಲೆ ಅಂದರೆ ಅಜ್ಜಿ ನಮ್ಗೆ ಹೇಳ್ತಿತ್ತಲ್ಲ, ಸೊ ಅದನ್ನು ಕಂಪ್ಲೀಟ್ ಮಾಡ್ಸೋಣ ಅಂದ್ಬಿಟ್ಟು ಕಂಪ್ಲೀಟ್ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಬೇಗ ಬೇಗ ಟ್ವೆಂಟಿ ಫೈವ್ ಕೆ ಮಾಡಿಸಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Okay,
ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
bye bye, take care, love you all.